ಸತ್ಯ ಸುದ್ದಿಗಳನ್ನು ಜನರಿಗೆ ತಿಳಿಸುವ ಪ್ರಯತ್ನದಲ್ಲಿ Dvg Voice ಒಂದು ಹೆಜ್ಜೆ ಮುನ್ನಡೆಯುತ್ತಿದೆ. ಏಕೆಂದರೆ ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ಏನಂತ?
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Dvg Voice Radhika. ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಾಡು ನುಡಿ ಕಲೆ ಬಗೆಗಿನ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡಿದ್ದೆವು ಅಥವಾ ಕೇಳಿದ್ದೆವು. ಇಲ್ಲೊಬ್ಬ ವ್ಯಕ್ತಿ ವಿಭಿನ್ನವಾಗಿ ಸ್ಪರ್ಧೆ ನಡೆದಿದೆ. ಅದೇ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಉಣ್ಣುವ ಸ್ಪರ್ಧೆ. ಬೆಂಗಳೂರಿನಲ್ಲಿ HRS ಬಡಾವಣೆಯಲ್ಲಿ ಭಾನುವಾರ ಬೊಂಬಾಟ್ ಭೋಜನ ಸ್ಪರ್ಧೆ 45 ನಿಮಿಷದ ಅವಧಿ ಆಗಿತ್ತು. ಮುದ್ದೆಯ ಜೊತೆಗೆ ನಾಟಿ ಕೋಳಿ ಫ್ರೈ, ಕಬಾಬ್, ಮೊಟ್ಟೆ, ಸಾಲ್ಟ್ ನೀಡಲಾಗಿತ್ತು. ಈ ಗಮನ ಸೆಳೆದಿರುವ ಕಾರ್ಯಕ್ರಮ ವಕೀಲ ಅನಿಲ್ ರೆಡ್ಡಿ ಆಲೋಚಿಸಿದ್ದರು. ಈ ಸ್ಪರ್ಧೆಯಲ್ಲಿ ಮಹಿಳೆಯರು, ಪುರುಷರು ಬಗೆಯಾಗಿ ಬಹುಮಾನ. ವೈಟ್ ಫೀಲ್ಡ್ ಅಜಯ್ ಕುಮಾರ್ 12 ರಾಗಿ ಮುದ್ದೆ ಉಣ್ಣುವ ಮೂಲಕ ಪ್ರಥಮ ಬಹುಮಾನವಾಗಿ ಟಗರು ಪಡೆದು ಹೆಗಲಿ ಏರಿಸಿಕೊಂಡು ಬೀಗಿದರು. ಇವರ ಸಹೋದರಿ ಸೌಮ್ಯ ಮಹಿಳೆಯರ ವಿಭಾಗದಲ್ಲಿ 12 ಮುದ್ದೆ ತಿಂದು ಸೀರೆ, ಟಿವಿ ಮತ್ತು ₹5,000 ಬಹುಮಾನವಾಗಿ ಪಡೆದು ಸ್ಪರ್ಧೆಯ ಕೇಂದ್ರ ಬಿಂದುವಾಗಿ ಪಡೆದರು. ರಮೇಶ್ 9 ಮುದ್ದೆ ಎರಡನೆಯ ಸ್ಥಾನದೊಂದಿಗೆ ಕುರಿಯನ್ನು ಬಹುಮಾನವಾಗಿ ಪಡೆದು, ಯಶವಂತ್ ಕುಮಾರ್ 8.5 ಮುದ್ದೆ ಉಂಡು ತೃತೀಯ ಸ್ಥಾನಗಳೊಂದಿಗೆ ನಾಲ್ಕು ನಾಟಿ ಕೋಳಿಗಳನ್ನು ಬಹುಮಾನವಾಗಿ ಪಡೆದರು. ಚಿಕ್ಕನಾಯಕನಹಳ್ಳಿ ಚಂದ್ರಕಲಾ 9 ಮುದ್ದೆ ತಿಂದು ತೃತೀಯ ಸ್ಥಾನ ಪಡೆದರು. ಮಿಕ್ಸರ್ ಗ್ರೈಂಡರ್ ₹4,000 ಪಡೆದರು. ಒಟ್ಟಾರೆಯಾಗಿ 68 ಜನ ಸ್ಪರ್ಧಿಗಳು ಸೇರಿದ್ದರು. ಅದರಲ್ಲಿ 16 ಜನ ಮಹಿಳೆಯರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮವನ್ನು ಆಯೋಜಿಸಲು ಕಾರಣವೆಂದರೆ ಜನರಿಗೆ ರಾಗಿ ಮುದ್ದೆಯ ಮಹತ್ವನೇ ಗೊತ್ತಿಲ್ಲ. ನಾಟಿ ಕೋಳಿ ರಾಗಿ ಮುದ್ದೆಯ ಮಹತ್ವ ತಿಳಿಸಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸ್ಪರ್ಧೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಶುಭ್ರ ಶ್ರೀನಿವಾಸ್ ಅವರು ಕೂಡ ಭಾಗವಹಿಸಿದ್ದರು. ವಕೀಲ ನಾರಾಯಣಸ್ವಾಮಿ, ಕೂಡ್ಲಿಗಿ ರವೀಂದ್ರ, ಸೈಯದ್ ಸರ್ದಾರ್.